1 ಕೋಟಿಗೆ ಸಹ ಒಂದು ಫಿಶ್ ಇದೆ.
ಸರ್, 1 ಕೋಟಿ ಫಿಶ್ ಅಕ್ವೇರಿಯಂ ಅಲ್ಲಿ
ಹೌದು ಮೇಡಮ್, ಹೌದು ಮೇಡಮ್. ಹಾಂ, ವಾಸ್ತು ಫಿಶ್ಶು ಇದು ಒಂದು 6 ಲ್ಯಾಕ್ ಇದೆ ಈಗ.
6 ಲಕ್ಷದ ಮೀನಿದು, ವಾಸ್ತು ಮೀನಿದು.
ಹೌದು,
ನೋಡಿ ನೋಡಿ, ಗೋಲ್ಡನ್ ಫಿಶ್ ಹೇಗಿದೆ ಅಂತ ಹೇಳಿ.
ಅರೋಣ ಫಿಶ್ಶು.
Arowana fish, vastu fish.
ಹ್ಞೂ, Vastu fish
Sir, ನಾನು ಹಾಕಿರೋದು ಯಾವ ಫಿಶ್ ಸರ್? ನಂದು arowana fish sir, normal fish sir?
ಅದು ಅರೋಣನೇ ಮೇಡಮ್. ಸೊ ಇದೇನಂದ್ರೆ ಮೊದಲು ದೃಷ್ಟಿ, ಯಾರೇ ಬರಲಿ ಮನೆಗೆ ನಿಮ್ಗೆ ಆಗದೆ ಇರೋರು ಅಂದರೆ ಒಂದು ಮನ್ಸಲ್ಲಿ ಏನೋ ಒಂದು ಅಳುಕಂತಾರಲ್ಲ, ಆ ಥರ ಎಲ್ಲ ಇಟ್ಕೊಂಡ್ಬಂದು ಅದು ನೋಡಿದ್ರೆ ಆಲ್ಮೋಸ್ಟ್ ದೃಷ್ಟಿ ಹೋಗ್ಬಿಡುತ್ತೆ. ನೀವು ಯಾರು ಆ ಮನೆಯಲ್ಲಿ ವಾಸ್ತು ಫಿಶ್ ಇರ್ತಾರಲ್ಲ ಅವ್ರಿಗೆ ಅದು ಗೊತ್ತಾಗ್ತಾ ಇರುತ್ತೆ, ಏನೇನು ಚೇಂಜಸ್ ಆಗುತ್ತೆ, ಯಾವ ಥರ ಇದು ಬೆಳೆಯುತ್ತಲ್ಲ ಅದೇ ಥರ ನಾವು ಬೆಳಿತೀವಿ ಅನ್ನೋ ಒಂದು ನಂಬಿಕೆ ಇದೆ. ಒಂದು ಗೇರ್ ಚೇಂಜ್ ಮಾಡಿದ್ರೆ ಬ್ಯಾಕ್ ವಾಶ್ ಹೋಗುತ್ತೆ. ಡೈರೆಕ್ಟ್ ನಾವು ಏನು ಮಾಡಿದ್ದೀವಿ, ಬಾತ್ರೂಮ್ಗೆ ಕನೆಕ್ಷನ್ ಕೊಟ್ಬಿಟ್ಟಿದ್ದೀವಿ. ಇಲ್ಲಿ ಟ್ಯಾಪ್ ಇದೆ ನೋಡಿ, ಅಲ್ಲಿಂದ ನೀರು ಒಳಗಡೆ ಬರುತ್ತೆ.
ಓಕೆ ಓಕೆ.
ಹೊಸ ಸ್ಟಾಕ್ ಬಂದಾಗ ಏನಾಗುತ್ತೆ, ನಾವು ಡೈರೆಕ್ಟ್ ಕಸ್ಟಮರ್ಗೆ ಕೊಡಲ್ಲ ಮೇಡಮ್. ಯಾಕಂದರೆ ನಾವು ಕ್ವಾರಂಟೈನ್ ಮಾಡಿ ಆಮೇಲೆ ಒಂದು ವಾರ ಆದಮೇಲೆ ಫಿಶ್ನ ನಾವು ಸೇಲ್ಗಿಡೋದು.
ಬಂಗಡಿ ಮೀನು ಬಳುಕಿದಾಗ.
ಒಂದೊತ್ತಿಗೆ ಅದು ಅಷ್ಟೊಂದು ಒಂದು ಬಾಕ್ಸು.
ಒಂದು ಬಾಕ್ಸ್ ಇಲ್ಲ, ಒಂದು ಅರ್ಧ ಹಾಕ್ಬೇಕು, ಕ್ವಾಂಟಿಟಿ ಜಾಸ್ತಿ ಇದೆಯಲ್ಲ ಸರ್ ಫಿಶಸ್.
ಎಷ್ಟು ದಿನದ್ದು ಫಿಶ್ ಸರ್ ಇದು?
ಮೇಡಮ್ ಇವೆಲ್ಲ ಈಗ ಒಂದು 2 ಇಯರ್ಸ್ ಆಯಿತು.
2 ಇಯರ್ಸ್ ಆಯ್ತಾ?
ಹ್ಞೂ,
ಇವಾಗ ಒಂದು ಫಿಶ್ಶಿಗೆ ಎಷ್ಟು ಬೇಕಾಗುತ್ತೆ ಸರ್? ಇದ್ರಲ್ಲಿ ತಗೊಂಡ್ರೆ ನಾವು ಲೆಕ್ಕಕ್ಕೆ ಹಾಕ್ಬೇಕು ಅಂತ ಹೇಳಿದ್ರೆ ಎಷ್ಟು ಬೇಕಾಗ್ಬೋದು ಸರ್ ಒಂದು ಫಿಶ್ಶಿಗೆ?
ಗ್ರಾಮ್ಸ್ ಲೆಕ್ಕ ಹಾಕ್ಬೇಕು ಆ್ಯಕ್ಚುಲಿ.
ಹಾಂ,
ಒಂದು ಫಿಶ್ಗೆ ಎಷ್ಟು ಬೇಕಾಗುತ್ತೆ? ಹ್ಞೂ, ಹೌದು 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 ಮೇಡಮ್.
ಇಷ್ಟು ಒಂದು ಟೈಮಿಗೆ ಇಷ್ಟೊಂದು ಬೇಕಾ ಸರ್?
ಈ ಫಿಶಸ್ಗೆ ಬೇಕು,
ಓಕೆ, ಏಕೆಂದರೆ ಇವು ತುಂಬ ಜಾಸ್ತಿ ತಿಂತವ, ಕಡಿಮೆ ತಿಂತವ?
ಜಾಸ್ತಿ ತಿನ್ನುತ್ತೆ.
ಓಕೆ, ಬಕಾಸುರ ಫಿಶ್ಗಳು ಹಂಗಾದ್ರೆ.
ಹೌದು, ಅಷ್ಟೇ ಫಾಸ್ಟಾಗಿ ಗ್ರೋತ್ ಆಗುತ್ತೆ.
ಓಕೆ, ಎಸ್. ಫಸ್ಟು ನಿಮ್ಮ ಶಾಪಿಗೆ ಎಂಟ್ರಿ ಆದ ತಕ್ಷಣ ಒಂದು ರೀತಿಯಾಗಿ ಪಾಸಿಟಿವ್ ವೈಬ್ಸ್ ಸಿಕ್ತು, ಎಂಥವ್ರಿಗೂ ಕೂಡ ಅಟ್ರಾಕ್ಟ್ ಆಗುತ್ತೆ.
ನಿಮ್ಗೆ ಆ ಫೀಲ್ ಆಯಿತಾ ಮೇಡಮ್?
ಹಾಂ, ಆಯಿತು ಸರ್.
ಸಾಕು, ಆಯಿತು, ಆಗುತ್ತೆ ಅಂದಂಗೆ.
ನೋಡು ಎಷ್ಟು ವೆಯ್ಟ್ ಇದೆ ಅಂತ. ಮಕ್ಕಳಿಗಂತೂ ತಗ್ಲಿಕ್ಕೆ ಸಾಧ್ಯನೇ ಇಲ್ಲ ಬಿಡಿ.
ಸಾಧ್ಯನೇ ಇಲ್ಲ.
ನೋಡಿ ಸರ್, ನಾನು ಈ ಥರದ್ದೊಂದು ಫಿಶ್ ಇಟ್ಕೊಂಡಿದ್ದೀನಿ.
ಓ ಸೂಪರ್ ಮೇಡಮ್.
ನಂಗೆ ಫಿಶ್ ಅಂದರೆ ಇಷ್ಟ, ಹಾಗಾಗಿ.
ಹಾಂ,
ಡಾಲರ್. ಓ, ಪೆಂಡೆಂಟು ಕೂಡ ನೀವು ಫಿಶ್ ಹಾಕಿದ್ದೀರಾ, ನಾನು ಫಿಶ್ ಹಾಕ್ಸಿದ್ದೀನಿ.
ಹೌದು ಮೇಡಮ್.
ಆದರೆ ನಂದು ಗ್ರಾಮ್ ತುಂಬ ಕಡಿಮೆ ಇದೆ, ಸರ್ದು ಗ್ರಾಮ್ ಜಾಸ್ತಿ ಇದೆ ಅಷ್ಟೇ.
ಓಕೆ,
ಇವಾಗ ಎಕ್ಸ್ಚೇಂಜ್ ಮಾಡ್ಕೊಳ್ತೀನಿ.
ಅದು ಏನಂದರೆ ಇದು ಫ್ಲೆಕ್ಸಿಬಲ್ ಇದೆ ಮೇಡಮ್, ಅದಕ್ಕೋಸ್ಕರ.
ಓಕೆ, ನೋಡಿ ನೋಡಿ, ಗೋಲ್ಡನ್ ಫಿಶ್ಶು ಹೇಗಿದೆ ಅಂತ ಹೇಳಿ.
ಅರೋಣ ಫಿಶ್ಶು.
Arowana fish, vastu fish.
ಹ್ಞೂ, Vastu fish.
Okay, ಇದೇ ಶೇಪಲ್ಲಿ ಬರುತ್ತಾ?
ಹೌದು ಮೇಡಮ್, ಅದು ಅಲ್ಲೇ ಇದೆ, ನಿಮ್ಗೆ ತೋರಿಸ್ತೀನಿ.
ಓಕೆ.
ನಂಗೆ ಆ್ಯಕ್ಚುಲಿ ರೆಡ್ ಕಲರು ತುಂಬ ಆಗಿ ಬರುತ್ತೆ, ಸೊ ಹಾಗಾಗಿ ನಾನು ಈ ಫಿಶ್ನ
ಹ್ಞೂ ಹ್ಞೂ ಸರ್, ನಾನು ಹಾಕಿರೋದು ಯಾವ ಫಿಶ್ ಸರ್? ನಂದು arowana fish sir, normal fish sir?
ಅದು ಅರೋಣನೇ ಮೇಡಮ್.
ಹೌದಾ?
ಹೌದು, ಶೇಪ್ ಬೇರೆ ಇದೆ ಅಷ್ಟೇ, ಅರೋಣ ಫಿಶ್ ಅದನ್ನು.
ಯೂಶಲಿ ಓಕೆ ಓಕೆ, ಹೇಗೆ ಗೊತ್ತಾಗುತ್ತೆ ಸರ್ ಇದು ಅರೋಣ ಅಂತ ಹೇಳ್ಬಿಟ್ಟು?
ಈ ಲೇಯರ್ ಇದೆಯಲ್ಲ, ಈ ಲೇಯರು ಮತ್ತು ಈ ಬಾಲ ಇದೆಯಲ್ಲ, ಇವಾಗ ಹಾಗೆ ಬನ್ನಿ ಇಲ್ಲಿ ತೋರಿಸ್ತೀನಿ.
ಓಕೆ,
ಇಲ್ಲಿದೆ ನೋಡಿ, ಸರಿ,
ಓಕೆ, ಇದು ವಾಸ್ತು.
ಹೌದು, ಇವೆಲ್ಲ ವಾಸ್ತು ಫಿಶಸ್ಸೇನೆ.
ಅಂದ್ರೆ ಬೇರೆ ಬೇರೆ ಕಲರ್ ಇದೆ.
ಅದೇ ನಿಮ್ಗೆ ಆಗಲೇ ಹೇಳಿದ್ನಲ್ಲ ನಾನು, ಕಲರ್ ಕಲರ್. ಈಗ ಒಬ್ಬೊಬ್ರಿಗೆ ರೆಡ್ ಆಗಿ ಬಂದರೆ ರೆಡ್ ತೊಗೊಬೋದು.
ಹ್ಮ್ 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 ಹ್ಮ್
ಈಗ ಇದು ಆಲ್ಬಿನೋ ಒಬ್ಬೊಬ್ರು, ಮತ್ತು ಫುಲ್ ಪ್ಲಾಟಿನಮ್ ಬೇಕಾದ್ರೆ ಪ್ಲಾಟಿನಮ್ ಸಿಗುತ್ತೆ, ಮತ್ತು ಬ್ಲೂ ಸಿಗುತ್ತೆ, ಆ ಥರ.
ಹ್ಮ್ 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 ಹ್ಮ್. ಏನ್ ಸರ್ ವಾಸ್ತು ಮೀನಿನ ಸ್ಪೆಷಾಲಿಟಿ ಏನು?
ಮೇಡಮ್, ಇದಕ್ಕೆಲ್ಲ ಸಿಕ್ಸ್ ಸೆನ್ಸ್ ವರ್ಕ್ ಆಗುತ್ತೆ.
Six sense.
ಹೌದು.
Okay.
ಆಮೇಲೆ ಮೊದಲನೇದಾಗಿ ಎಲ್ಲ ನಂಬಬೇಕು ಮೇಡಮ್.
ಹ್ಮ್
ನಂಬಿದವ್ರಿಗೆ ಅದು ಆ ಫೀಲು, ನೀವು ಯಾರು ಆ ಮನೆಯಲ್ಲಿ ವಾಸ್ತು ಫಿಶ್ ಇರ್ತಾರಲ್ಲ ಅವ್ರಿಗೆ ಅದು ಗೊತ್ತಾಗ್ತಾ ಇರುತ್ತೆ, ಏನೇನು ಚೇಂಜಸ್ ಆಗುತ್ತೆ, ಯಾವ ಥರ ಇದು ಬೆಳೆಯುತ್ತಲ್ಲ ಅದೇ ಥರ ನಾವು ಬೆಳಿತೀವಿ ಅನ್ನೋ ಒಂದು ನಂಬಿಕೆ ಇದೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಮ್ಯಾಕ್ಸಿಮಮ್ ಎಷ್ಟು ವರ್ಷ ಇಟ್ಕೊಬೋದು ಸರ್ ವಾಸ್ತು ಮೀನನ್ನ ತಗೊಂಡೋದ್ರೆ?
ಹಾಗಾಗಿ ತುಂಬ ಜನ ಇರ್ತಾರೆ ಮೇಡಮ್. ಇದೆಲ್ಲ 25-30 ಇಯರ್ಸ್ ಇರುತ್ತೆ, 25-30 years ಇರುತ್ತೆ ಫಿಶ್.
Okay, 25-30 years. ಓಕೆ, ಮೇಂಟೆನೆನ್ಸ್ ಎಲ್ಲ ಹೇಗೆ ಸರ್ ವಾಸ್ತು ಮೀನಿಂದು?
ಮೇಡಮ್. ತುಂಬ ಈಸಿ ಮೇಡಮ್ ಇದು.
ನಾರ್ಮಲ್ ಫಿಶ್ ಥರನೇ.
ಹೌದು, ಇಷ್ಟಪಟ್ಟು ನೀವು ಮಾಡಿದ್ರೆ ಎಲ್ಲ ಈಸಿನೇ ಮೇಡಮ್.
ಹ್ಮ್ ಹ್ಮ್
ಅಯ್ಯೋ ಇದಕ್ಕೊಂದು ಫುಡ್ ಹಾಕಬೇಕಲ್ಲ, ಕ್ಲೀನ್ ಮಾಡಬೇಕಲ್ಲ ಅಂತ ನೀವು ಅಂದ್ಕೊಂಡು ಮಾಡಿದ್ರೆ ಎಲ್ಲ ಕಷ್ಟನೇ ಮೇಡಮ್.
ಹ್ಮ್. ಇವಾಗ ಇದ್ರ ಜೊತೆಗೆ ಬೇರೆ ಮೀನುಗಳನ್ನ ಸೇರಿಸ್ಕೊಳ್ಳುತ್ತಾ ಹೇಗೆ? ಏನು ಕೆಲವೊಂದು ಫಿಶ್ ಸೇರಿಸ್ಕೊಳ್ಳಲ್ಲ.
ಹೌದು ಮೇಡಮ್. ನೋಡಿ ಈಗ ಈ ಫಿಶ್ಗೆ ನೋಡಿ ಇದೆಲ್ಲ ಅಡ್ಜಸ್ಟ್ ಆಗುತ್ತೆ, ಅದಕ್ಕೆ ಈ ಥರದ್ದೇ ಫಿಶ್ ಹಾಕಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಇದು ನೋಡಿ ಹತ್ತತ್ರ 1 ಅಡಿ ಇದೆ. ಈ ದೊಡ್ಡ ಅರೋಣ ಇರೋದ್ರಿಂದ ದೊಡ್ಡದಾಗೆ ಇರೋ ಫಿಶ್ ಹಾಕಬೇಕು.
ಅದೇನ್ ಜಗಳ ಆಡೋದು ಆ ಥರ ಏನಿಲ್ಲ.
ಅದೇನಾ ಜಗಳ ಆಡೋದಿಲ್ಲ.
ಫುಡ್ ಎಲ್ಲ ಹೇಗೆ ಸರ್? ಬೇರೆ ಸ್ಪೆಷಲ್ ಫುಡ್ ಕೊಡ್ಬೇಕಾ ನಾರ್ಮಲ್ ಆಗಿ ಎಲ್ಲ?
ಇಲ್ಲ, 2-3 ಥರ ಇದೆ ಫುಡ್ಡು.
ಓಕೆ.
ಅರೋಣೆಗೆ ಸಪ್ರೇಟಾಗಿ ಬರುತ್ತೆ, ಶಿಂಪಿ ಅಂತ ಬರುತ್ತೆ, ಸ್ಟಿಕ್ಸ್ ಬರುತ್ತೆ, ಮತ್ತು ಲೈವ್ ವರ್ಮ್ಸ್ ಕೊಡ್ತೀವಿ ಅದಕ್ಕೆ. ಸೊ ಅದರಿಂದ ಕಲರೆಲ್ಲ ಇನ್ಕ್ರೀಸ್ ಆಗುತ್ತೆ.
ಸರ್, ನೀವು ಹೇಳಿದ್ರಿ ಸಿಕ್ಸ್ ಸೆನ್ಸ್ ವರ್ಕ್ ಆಗುತ್ತೆ ಅಂತ. ನಮಗೆಲ್ಲ ಸೈಕಾಲಜಿ ಪ್ರಕಾರನೂ ನಾವು ಓದಿದ್ವಿ, ಪ್ರಾಣಿ ಪಕ್ಷಿಗಳು ಈ ಥರ ಜಲಚರ ಜೀವಿಗಳಿಗೆಲ್ಲ ಪ್ರಕೃತಿಲಿ ಏನೆಲ್ಲ ಆಗುತ್ತೆ, ಫ್ಯೂಚರಲ್ಲಿ ಏನಾಗುತ್ತೆ ಅಂತ ಹೇಳಿ ನಮ್ಗಿಂತ ಫಸ್ಟ್ ಅವು ಗೊತ್ತಾಗುತ್ತೆ ಅಂತ ಹೇಳಿ.
ಹೌದು
ಫಾರ್ ಎಕ್ಸಾಂಪಲ್ ಮನೇಲಿ ಯಾವ ರೀತಿ ಸರ್ ಇದು ಸಿಕ್ಸ್ ಸೆನ್ಸ್ ವರ್ಕ್ ಮಾಡುತ್ತೆ ಅಂತ ಇವಾಗ ರೆಕಗ್ನೈಸ್ ಮಾಡೋದಾದ್ರೆ, ನಿಮ್ಮ ಲೈಫಲ್ಲಿ ಏನಾದರೂ ಎಕ್ಸಾಂಪಲ್ ಕೊಡೋದಾದ್ರೆ?
ಮೇಡಮ್, ಇದೇನಾಗುತ್ತೆ, ಫಸ್ಟು ಮನೆಯಲ್ಲಿ ಎಂಟ್ರಿಯಲ್ಲಿ ಎಂಟ್ರೆನ್ಸಲ್ಲೇ ಇಡ್ತಾರೆ ಇದನ್ನು, ಬಾಗಿಲಿಗೆ ಆಪೋಸಿಟೇ ಇಡಬೇಕಿದು. ಇಲ್ಲ ಅಂದರೆ ಕುಬೇರ್ ಮೂಲೆ ಅಂತಾರೆ, ಸೌತ್ ವೆಸ್ಟು, ಅಲ್ಲಿಟ್ಟರೆ ಭಾರಿ ಒಳ್ಳೆಯದು. ಸೊ ಇದೇನಂದರೆ ಮೊದಲು ದೃಷ್ಟಿ, ಯಾರೇ ಬರಲಿ ಮನೆಗೆ ನಿಮ್ಗೆ ಆಗದೆ ಇರೋರು ಅಂದರೆ ಒಂದು ಮನಸ್ಸಲ್ಲಿ ಏನೋ ಒಂದು ಅಳುಕಂತಾರಲ್ಲ, ಆ ಥರ ಎಲ್ಲ ಇಟ್ಕೊಂಡ್ಬಂದು ಅದು ನೋಡಿದ್ರೆ ಆಲ್ಮೋಸ್ಟ್ ದೃಷ್ಟಿ ಹೋಗ್ಬಿಡುತ್ತೆ.
ಇವಾಗ ಕೆಲವೊಬ್ರು ಮನೆಗೆ ಬಂದಾಗ ಅಯ್ಯೋ ನಮ್ಮ ಮಗನ್ ನೋಡಿದ್ರು ಕಣ್ ಸರಿ ಇಲ್ಲ, ದೃಷ್ಟಿ ಬಿದ್ದ್ಬಿಡ್ತು ಅಂತ ಹೇಳ್ತಾರೆ. ಈ ತರ ಮನೆಗಳಲ್ಲಿ ಹ್ಮ್ ಹ್ಮ್
ಇದನ್ನು ನೋಡಿದಾಗ ಎಂಥ ದೃಷ್ಟಿ ಇದ್ರೂ ಹೋಗುತ್ತೆ, ಅದೊಂದು ನಂಬಿಕೆ ಇದೆ.
ಹ್ಮ್ ಹ್ಮ್.
ಮತ್ತು ಆಮೇಲೆ ಇದು ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಬೆಳೆಯುತ್ತೆ, ಅಂದರೆ ಆ ಮನೆಗೆ ಸೆಟ್ಟಾಗಿ ಬೆಳೆಯೋ ಫಾಸ್ಟೇ ಬೇರೆ ಇರುತ್ತೆ ಇದು.
ಓಕೆ.
ಒಂದೊಂದು ಮನೆಗೆ ಸೆಟ್ ಆಗಿಬಿಟ್ರೆ ತುಂಬ ಫಾಸ್ಟಾಗಿ ಬೆಳೀತವೆ, ಒಂದೊಂದು ಮನೆ ಎಷ್ಟು ವರ್ಷ ಆದರೂ ಅಷ್ಟೇ ಇರ್ತವೆ, ಆ ಥರ.
ಹ್ಮ್ ಸರ್, ಇವಾಗ ಅಕ್ವೇರಿಯಂ ಕಾನ್ಸೆಪ್ಟ್ ಬಂದಿದ್ದೆ ಯಾವಾಗ, ಹೇಗೆ, ಏನು? ನಾವೆಲ್ಲ ಪುರಾಣಗಳಲ್ಲೆಲ್ಲ ನೋಡಿದಾಗ ಬಾವಿಲಿ ಮತ್ತೆ ಸಮುದ್ರದಲ್ಲೆಲ್ಲ ನೋಡ್ತಾ ಇದ್ದು, ಇವಾಗ ಮನೆಗೆ ತಂದು ಇಟ್ಕೊಳ್ಳೋ ಫ್ಯಾಷನ್ ಯಾವಾಗ ಬಂತು ಸರ್? ರಾಜರ ಕಾಲದಲ್ಲೇ ಇತ್ತಾ ಅಥವಾ ಇತ್ತೀಚೆಗೆ ಟ್ರೆಂಡ್ ಕ್ರಿಯೇಟ್ ಆಗಿದ್ದ?
100% ಮ್ಯಾಮ್, ರಾಜರ ಕಾಲದಲ್ಲಿ ಬ್ರಿಟಿಷವ್ರು ಇದ್ದಾಗಲೇ ಇತ್ತು.
ಬ್ರಿಟಿಷ್ ಅವ್ರು ಇದ್ದಾಗಲೇ ಇತ್ತಾ?
ಹೌದು, ನಮಗೊಬ್ಬರು ಕಸ್ಟಮರ್ ಇದ್ದಾರೆ, ಅವ್ರು ಹೇಳ್ತಾ ಇದ್ರು ಅವ್ರ ಮನೆಗೆ ಬ್ರಿಟಿಷವರು ಅವಾಗಲೇ ಅಡಗಿಂದ ತೊಗೊಂಬಂದು ಅವ್ರ ಮನೆಗೆ ಗಿಫ್ಟ್ ಕೊಟ್ಟಿದ್ರಂತೆ.
ಅವ್ರ ಮನೆ ತುಂಬ ಒಂದು 5-6 ಎಕರೆಲಿ ಇತ್ತಂತೆ.
ಏನು ಫಿಶ್ ಅಕ್ವೇರಿಯಂ ಮನೆ.
ಅಲ್ಲಲ್ಲ, ಮನೆ.
ಓಕೆ.
ಸೊ ಅದಕ್ಕೋಸ್ಕರ ಅವ್ರಿಗೆ ಒಂದು ಗಿಫ್ಟ್ ಕೊಟ್ಟಿದ್ರಂತೆ.
ಹ್ಮ್ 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 ಅವಾಗ ಹೇಗೆ ಸರ್ ಶೇಖರಣೆ ಮಾಡ್ತೀವಿ? ಇವಾಗ ಅಂದ್ರೆ ಗ್ಲಾಸ್ ಇದೆ, ಬೇರೆ ಬೇರೆ ಟೈಪ್ ಬಂದಿದೆ, ಅವಾಗೇನು?
ಅವಾಗಲೂ ಗ್ಲಾಸೇ ಇತ್ತು, ಬಟ್ ಈಗೆಲ್ಲ ಗಮ್ ಇದೆಯಲ್ಲ, ಅವಾಗೆಲ್ಲ ತಾರು, ಈಗ ರಸ್ತೆಗೆಲ್ಲ ತಾರು ಹಾಕ್ತಾರಲ್ಲ, ಅದರಲ್ಲಿ ಮಾಡ್ತಾಯಿದ್ರು.
ಓಕೆ. ಓಕೆ. ಮತ್ತೆ ಕೆಲವೊಂದು ಹಳೆ ಮನೆಗಳಲ್ಲೂ ನಾನು ನೋಡಿದ್ವಿ ವುಡನ್ನಿಂದಲೂ ಕೂಡ ಇರುತ್ತೆ.
ಒಡನಿಂದನೂ ಮಾಡ್ತಾಯಿದ್ರು.
ಹಂಗಾದ್ರೆ ಮೇ ಬಿ I think ನೀವು ಹೇಳೋ ಲೆಕ್ಕಾಚಾರದಲ್ಲಿ ನಾವು
ಒಂದು 200 ಇಯರ್ಸ್ ಹಿಂದೆಯಿಂದನೇ ಇದೆ ಮೇಡಮ್. ಹಂಗಾಗಿ ಇದು ತುಂಬ ಇತಿಹಾಸ ಇದೆ ಇದಕ್ಕೆ.
ಓಕೆ, 250 ವರ್ಷಗಳ ಹಿಂದೆ ನೋಡಿದಾಗ ಶ್ರೀಮಂತರು ಮನೇಲಿ ಮಾತ್ರ ಅಕ್ವೇರಿಯಂ ಈ ತರ ಫಿಶ್ನ ಇಟ್ಕೊಳ್ತಾ ಇದ್ರ ಅಥವಾ ಬಡವ್ರ ಮನೇಲಿ ಇರ್ತಾ ಇತ್ತ ಕಾನ್ಸೆಪ್ಟ್?
ಇಲ್ಲ ಮೇಡಮ್, ಶ್ರೀಮಂತರು ಮನೆಗಳಲ್ಲೇ ಇರ್ತಾ ಇದ್ದಿದ್ದು. ಅದು ಹೊರದೇಶದಿಂದ ಯಾರ್ಯಾರು ಬರ್ತಾ ಇದ್ದಾರಲ್ಲ ಅವ್ರು ತೊಗೊಂಬಂದು ಕೊಡ್ತಾ ಇದ್ದಿದ್ದು.
ಓಕೆ.
ಹಾಗಾಗಿ ಅವ್ರ ಮನೆಗಳಲ್ಲಿ ನೋಡೋಕೆ ಸಿಗ್ತಾಯಿತ್ತು. ಆಮೇಲೆ ಒಂದು 100 ಇಯರ್ಸು ಅಥವಾ ಬರ್ತಾ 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 ಏನಾಗೋಯ್ತು, ಈಗ ನಮ್ಮ Bengaluru ಲ್ಲಿ ಇಡ್ತಾಯಿದ್ರು ಅವು ಅಕ್ವೇರಿಯಮ್ಗಳು. ಆವಾಗ ಸಣ್ಣ ಪುಟ್ಟ ಅಂದರೆ ಈ ಥರ ಎಲ್ಲ ವಾಸ್ತು ಫಿಶ್ ಎಲ್ಲ ಇರ್ತಾ ಇರಲಿಲ್ಲ, ಸಣ್ಣ ಪುಟ್ಟ ಫಿಶಸ್ ಇಡ್ತಾಯಿದ್ರು. ಅಲ್ಲಿಂದ ಕ್ರೇಜ್ ಸ್ಟಾರ್ಟ್ ಆಗಿದ್ದು. ಇವತ್ತು ಒಂದು ಮನೇಲಿ ಒಂದು ಅಕ್ವೇರಿಯಂ ಇರಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ
ಓಕೆ, ಇವಾಗ ಜಾತಕ ರಾಶಿ ಫಲ ಯಾವುದೂ ಬೇಡ, ನಾರ್ಮಲ್ ಆಗಿ ಎಲ್ಲಾರ ಮನೇಲೂ ಇಡುವಂತಹ ವಾಸ್ತು ಫಿಶ್ ಯಾವುದು ಸರ್?
ಮೇಡಮ್. ಇದೇ ಅರೋಣ ಫಿಶ್, ವಾಸ್ತು ಫಿಶಸ್ ಎಲ್ಲರಿಗೂ ಸೆಟ್ ಆಗುತ್ತೆ.
ಎಲ್ಲರಿಗೂ ಸೆಟ್ ಆಗುತ್ತೆ ಇದು?
ಅದ್ರ ಜೊತೆಲಿ ನವಗ್ರಹ ಅಂತ ಗೋಲ್ಡ್ ಫಿಶ್ ಬರುತ್ತೆ, 8 ಗೋಲ್ಡು 1 ಬ್ಲ್ಯಾಕು, ಅದು ಇಟ್ಕೊಬೋದು. ಅದು ಬೇಡ ಅಂದರೆ ಫ್ಲವರ್ ಆರ್ನ್ ಅಂತ ಬರುತ್ತೆ, ಸಿಂಗಲ್ ಫಿಶು, ಅದನ್ನು ಇಟ್ಕೊಂಡ್ರು ಸಾಕು.
ಓಕೆ, ವಾಸ್ತು ಫಿಶ್ ಬಗ್ಗೆ, ವಾಸ್ತು ಮೀನಿನ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ತೋರಿಸಿದ್ರಿ. ಅದ್ರ ಜೊತೆಗೆ ಇದು ಕ್ಲೀನಿಂಗ್ ಎಲ್ಲ ಹೇಳಿದ್ರಿ ಯಾವ ರೀತಿ, ಅದಕ್ಕೇನು ಅಷ್ಟು ಟೆನ್ಷನ್ ಬೇಡ, ಈ ಥರ ಎಲ್ಲ ಪಾಟ್ ವಾಕೇಬಲ್ ಅಕ್ವೇರಿಯಂ ಮಾಡಿದ್ರಿ ಅಂತ ಹೇಳಿದ್ರಿ. ಯಾವ ರೀತಿ ಸರ್ ಇದು ಮೇಂಟೆನೆನ್ಸ್ ಇದೆ?
ನೋಡಿ ಮೇಡಮ್, ಇಲ್ಲಿ ನೋಡಿ, ಇಲ್ಲೊಂದು ಫಿಲ್ಟರ್ ಇಟ್ಟಿದ್ದೀವಿ, ಇದೊಂದಿದೆ, ಅಲ್ಲೊಂದಿದೆ, ಒಂದು ಸ್ಯಾಂಡ್ ಫಿಲ್ಟರ್, ಒಂದು ಬಯೋಲಾಜಿಕಲ್ ಫಿಲ್ಟರ್ ಅಂತಿದೆ.
ಇಷ್ಟು ದೊಡ್ಡದು. ಓಕೆ.
ನೋಡಿ, ಇದು ಗೇರ್ಸ್ ಇದೆ ನೋಡಿ. ಇದು ಒಂದು ಗೇರ್ ಚೇಂಜ್ ಮಾಡಿದ್ರೆ ಬ್ಯಾಕ್ ವಾಶ್ ಹೋಗುತ್ತೆ. ಡೈರೆಕ್ಟ್ ನಾವು ಏನು ಮಾಡಿದ್ದೀವಿ, ಬಾತ್ರೂಮ್ಗೆ ಕನೆಕ್ಷನ್ ಕೊಟ್ಬಿಟ್ಟಿದ್ದೀವಿ. ಇದು ಮಾಡಬೇಕಾದ್ರೇ ಡೈರೆಕ್ಟ್ ಅಲ್ಲಿಗೆ ಹೋಗ್ಬಿಡುತ್ತೆ ನೀರು. ಮತ್ತು ಇಲ್ಲಿ ಅಲ್ಲಿ ಟ್ಯಾಪ್ ಇದೆ ನೋಡಿ, ಅಲ್ಲಿಂದ ನೀರು ಒಳಗಡೆ ಬರುತ್ತೆ.
ಓಕೆ ಓಕೆ, ಸಾಮಾನ್ಯವಾಗಿ ಒಂದು 15 ದಿನಕ್ಕೆ ಒಂದ್ಸತಿ ಕ್ಲೀನ್ ಮಾಡ್ಕೊಬೇಕಾ?
15 ದಿನಕ್ಕೆ ಒಂದ್ಸಲಿ ಬ್ಯಾಕ್ ವಾಶ್ ಮಾಡಿದ್ರೆ ಸಾಕು.
ನೀರೇನು ಕಂಪ್ಲೀಟಾಗಿ ಚೇಂಜ್ ಮಾಡ್ಬೇಕು ಆ ಥರ ಏನಿರಲ್ಲ.
ಅದು ಇರುತ್ತೆ ಯಾವಾಗಂದ್ರೆ 6 ಮಂತ್ಸ್ಗೆ ಒಂದ್ಸಲಿ ಒಳಗಡೆ ಸ್ವಲ್ಪ ಎಲ್ಲ ಈ ಇದಿದೆಯಲ್ಲ ಟೈಲ್ಸು, ಅದ್ರ ಮೇಲೆಲ್ಲ ಗಲೀಜು ಕೂತಿರುತ್ತೆ. ಅದನ್ನ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅರ್ಧ ನೀರು ತೆಗೆದು ಅರ್ಧ ನೀರು ಹಾಕ್ಕೊಂಡ್ರೆ ಸಾಕು.
ಓಕೆ, ಬನ್ನಿ ಸರ್, ಮುಂದೆ ನಿಮ್ಮಲ್ಲಿ ಯಾವೆಲ್ಲ ವೆರೈಟಿ ಫಿಶ್ ಇದೆ ನೋಡೋಣ.
ತುಂಬ ಇದೆ. ಆಗಲೇ ಹೇಳ್ದಂಗೆ ನಿಮ್ಗೆ ಒಂದು 600 ಇಂದ 800 ವೆರೈಟೀಸ್ ನಮ್ಮ ಹತ್ರ ಇದೆ. ನಿಮ್ಗೆ ಒಂದೊಂದು ಎಕ್ಸ್ಪ್ಲೇನ್ ಮಾಡೋ ನಿಮ್ಗೆ ತೋರಿಸ್ತೀನಿ ಬನ್ನಿ.
ಓಕೆ, ಇಲ್ಲಿ ಸಪ್ರೇಟ್ ಆಗಿ ಇಟ್ಟಿದ್ದೀರಲ್ಲ ಸರ್, ಇದು ಇದೆ.
ಇದೆಲ್ಲ ಸೇಲ್ಸ್ಗೆ ಮೇಡಮ್. ಹೊಸ ಹೊಸ ಸ್ಟಾಕ್ ಬರುತ್ತೆ.
ಓಕೆ,
ಹೊಸ ಸ್ಟಾಕ್ ಬಂದಾಗ ಏನಾಗುತ್ತೆ, ನಾವು ಡೈರೆಕ್ಟ್ ಕಸ್ಟಮರ್ಗೆ ಕೊಡೋಲ್ಲ ಮೇಡಮ್. ಯಾಕಂದರೆ ನಾವು ಕ್ವಾರಂಟೈನ್ ಮಾಡಿ ಆಮೇಲೆ ಒಂದು ವಾರ ಆದಮೇಲೆ ಫಿಶ್ನ ನಾವು ಸೇಲ್ಗಿಡೋದು.
ಅಬ್ಸರ್ವೇಷನ್ ಮಾಡ್ತೀರಾ?
ಯಾಕಂದರೆ ಈಗ ಅಲ್ಲಿ ಬೇರೆ ಥರ ಫುಡ್ ಕೊಡ್ತಾ ಇರ್ತಾರೆ ಫಾರ್ಮ್ಸಲ್ಲಿ. ಸೊ ನಾವಿಲ್ಲಿ ತಂದಾಗ ಆ ಫುಡ್ ಕೊಡೋದಿಲ್ಲ, ನಾವು ಕನ್ವರ್ಟ್ ಮಾಡ್ಬೇಕು ಪೆಲೆಟ್ಗೆ. ಸೊ ಆಮೇಲೆ ಅದಕ್ಕೂ ಡಿವಾರ್ಮಿಂಗ್ ಎಲ್ಲ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಸಪ್ರೇಟಾಗಿಟ್ಟು ಅದನ್ನು ನಾವು ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಎಲ್ಲ ಒಂದು ಆಕ್ಟಿವ್ ಆಯಿತು, ಆ ಸೇಲ್ಸ್ಗೆ ರೆಡಿ ಇದೆ ಅಂದಾಗ ನಾವು ಅಲ್ಲಿ ಸೇಲ್ಸ್ಗೆ ಹಾಕ್ಕೊತೀವಿ.
ಓಕೆ
ಅಲ್ಲಿವರೆಗೂ ಇಂಥ ಕೊಯ್ ಈ ಥರ ಪಾಂಡ್ಗಳಲ್ಲೇ ಇರ್ತವೆ.
ಸರ್, ಈ ವುಡ್ಗಳನ್ನ ಫಿಶ್ ಅಕ್ವೇರಿಯಮಲ್ಲಿ ಇಡೋದ್ರಿಂದ ಏನು ಯೂಸು ಸರ್?
ಮೇಡಮ್, ಫಿಶಸ್ಗೆ ಏನಾಗುತ್ತೆ, ನ್ಯಾಚುರಲ್ ಫೀಲ್ ಆಗುತ್ತೆ. ಈ ರಿವರೆಲ್ಲ ನೀವು ನೋಡಿರ್ತೀರ, ಕೊಂಬೆ ರಂಬೆಗಳೆಲ್ಲ ಒಳಗಡೆ ಇದ್ದೇ ಇರುತ್ತೆ. ಸೊ ಆ ಫಿಶಸ್ಗೆ ಏನಾಗುತ್ತೆ, ಫೀಲ್ ಬರುತ್ತೆ, ಓ ನಾವು ಅದರಲ್ಲಿ ಇದೀವಿ ಅನ್ನೋ ಫೀಲ್ ಆಗ್ತವೆ.
ಯಾವುದೋ ಒಂದು ಕೆರೆ, ಸಮುದ್ರ, ನದಿ ತೀರದಲ್ಲಿ
ಆಮೇಲೆ ನಮಗೂ ನೋಡೋದಕ್ಕೂ ಒಂದು ನ್ಯಾಚುರಲ್ ಫೀಲ್ ಆಗುತ್ತೆ. ನೀವು ನೋಡಿ ಇಲ್ಲಿ ನೋಡಿದ್ದೀರಲ್ಲ, ಇಲ್ಲಿ ಇದು ರಾ ಐಟಮ್ಮು. ಇಲ್ಲಿ ನೋಡಿ ನಾವೆಲ್ಲ ಒಳಗಡೆ ಎಲ್ಲ ಸೆಟ್ಟಿಂಗ್ ಮಾಡಿ ಇಟ್ಟಿದ್ದೀವಿ. ಕಸ್ಟಮರ್ ಬಂದಾಗ ಅವ್ರಿಗೆ ಯಾವ ಥರ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಸೊ ನೋಡಿ ನಾವೆಲ್ಲ ಈ ಥರ ಡೆಮೋ thanks ready ಮಾಡಿ ಇಟ್ಟಿರ್ತೀವಿ. ಇದನ್ನು ನೋಡಿಕೊಂಡು ಅವ್ರು ಅಲ್ಲಿರುತ್ತೆ ತೊಗೊಂಡು ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡೋಗಿ ಮನೆಯಲ್ಲಿ ಇದೇ ಥರ ಸೆಟ್ಟಿಂಗ್ ಮಾಡ್ಕೊಬೋದು.
ಓಕೆ, ಅಂದ್ರೆ ನ್ಯಾಚುರಲ್ ಫೀಲ್ ಕೊಡ್ತಾ ಇದೆ ಇದು.
ಹಾಂ, ಈಗ ನೋಡಿ ನಿಮಗೆ ಯಾವ ಥರ ಫೀಲ್ ಇದೆ ಮೇಡಮ್ ಈಗ
ಓಕೆ, ಯಾವುದೋ ಒಂದು ಸಮುದ್ರದಲ್ಲಿ ನೋಡ್ದಂಗೆ ಆಗ್ತಾ ಇದೆ, ದೊಡ್ಡ ಒಂದು ಕೊಳದಲ್ಲಿ ನೋಡ್ದಂಗೆ ಆಗ್ತಾ ಇದೆ.
ನೋಡ್ದಂಗಿದೆ. ಹಾಂ, ಅದೇ ಥರ ಇರುತ್ತೆ. ಅದಾದಮೇಲೆ ಇದಕ್ಕೆಲ್ಲ ಫಿಶಸ್ಗೆ ಈ ಥರ ನೋಡಿ ಕೇವ್ಸು ಈ ಥರ ಎಲ್ಲ ಗುಹೆಗಳ ಥರ ಎಲ್ಲ ಇದೆಯಲ್ಲ, ತುಂಬ ಇಷ್ಟಪಡ್ತವೆ.
ಓಕೆ,
ಅಂದರೆ ಅವ್ರಿಗೆ ಈಗ ನಮ್ಗೆ ಯಾವ ಥರ ನಾವು ಮನೆಗೆ ಹೋದರೆ ನಮಗೆ ನಮ್ಮ ಮನೆ ಸ್ವಂತ ಮನೇಲಿ ಇದ್ದಾಗ ಫೀಲ್ ಆಗುತ್ತಲ್ಲ, ಆ ಥರ ಫಿಶಸ್ಗೂ. ಆಮೇಲೆ ಒಂದೊಂದು ಫಿಶ್ಗೂ ಇಷ್ಟಿಷ್ಟು ಜಾಗ ಅಂತ ಬೇಕಾಗುತ್ತೆ. ಅದು ಅವವೇ ತೊಗೊಂಬಿಡುತ್ತೆ ಜಾಗನ.
ಏರಿಯಾ.
ಆ ಏರಿಯಾನ ಅವೇ ಬೌಂಡ್ರಿನ ಅವೇ ಫಿಕ್ಸ್ ಮಾಡ್ಕೊತವೆ.
ಓಕೆ.
ಸೊ ಆ ಏರಿಯಾಗೆ ಯಾರಾನ ಬಂದರೆ ಹೋಗೋದು, ಹಿಂಗೆ ಬೈಟ್ ಮಾಡೋದು, ಆ ಥರ ಎಲ್ಲ ಮಾಡುತ್ತೆ. ಆಮೇಲೆ ಅವೆಲ್ಲ ನೈಟು ನಿದ್ದೆ ಮಾಡ್ತವೆ, ಮತ್ತು ಅಲ್ಲೇ ಹೋಗಿ ನಿದ್ದೆ ಮಾಡುತ್ತವೆ.
ಓಕೆ.
ನಿದ್ದೆ ಅಂದರೆ ಮಲಗಲ್ಲ, ಅವು ಕೂತ್ಕೊಡುತ್ತೆ.
ಅದಕ್ಕೆ ಈ ತರ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡ್ಕೊಂಡ್ರೆ ನ್ಯಾಚುರಲ್ ಆಗಿ ಓಕೆ ತುಂಬಾ ಫೀಲ್ ಆಗುತ್ತೆ, ತುಂಬಾ ಎಂಜಾಯ್ ಮಾಡ್ತೇವೆ ಅಂತಲೇ ಹೇಳ್ಬೋದು ಫಿಶ್ಗಳು. ಓಕೆ, ಮತ್ತೆ ಯಾವೆಲ್ಲ ವೆರೈಟೀಸ್ ನಾವು ನೋಡ್ತೀವಿ ಸರ್? ಇಲ್ಲಿ ವೈಟ್ ಕಲರ್ ಫಿಶ್ ಇದೆ.
ಅದು ವೈಟ್ ಡಾಲ್ಫಿನ್ ಅಂತಾರೆ, ತುಂಬ ರೇರ್ ವೆರೈಟೀಸು.
ಓಕೆ ಸರ್,
ಡಾಲ್ಫಿನ ಇದು?
ಹಾಂ, ವೈಟ್ ಡಾಲ್ಫಿನು, ವೈಟ್ ಇದೆಯಲ್ಲ,
ಓಕೆ ಬಿಷ್ಮಾ, ಇದು ಡಾಲ್ಫಿನ್, ವೈಟ್ ಡಾಲ್ಫಿನ್.
ಸಮುದ್ರದಲ್ಲಿ ಇರುತ್ತಲ್ಲ ಅದಲ್ಲ, ಇದು
ಹಾ, ಓಕೆ
ಗೊತ್ತಾಯ್ತು.
ರಿವರಲ್ಲಿರೋದು.
ಓಕೆ. ಇದೇನು ಜೀಬ್ರಾ ತರ ಇದೆಯಲ್ಲ?
ಇದು ಫ್ರಂಟೋಸ ಅಂತ ಕರೀತಾರೆ ನೋಡಿ. ಈ ಥರ ಸೆಟ್ಟಿಂಗ್ ಮಾಡಿದಾಗ ಆ ಫಿಶ್, ಹೌದು, ಅದು ಬಂದು ವುಡ್ಡು ಕಾನ್ಸೆಪ್ಟ್ ಇದೆ, ಇದು ನ್ಯಾಚುರಲ್ ರಾಕು ಅದ್ರಲ್ಲಿ ಮಾಡಿರೋಂಥದ್ದು ಇದು.
ಇದು ಬೇರೆ ತರ ಇದೆ. ಓಕೆ. ಹ್ಮ್ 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 ಹ್ಮ್.
ಇದೆಲ್ಲ ತುಂಬ ರಾ ಐಟಮ್ ಬರುತ್ತೆ. ನಾವು ಸಣ್ಣ ಸಣ್ಣದ ಪೀಸ್ ಮಾಡಿ ಒಂದೊಂದು ಜಾಯಿಂಟ್ ಮಾಡಿ ಫಿಕ್ಸ್ ಮಾಡಿರೋದು, ಇದು ಕ್ರಿಯೇಟ್ ಮಾಡಿರೋದು.
ಓ, ನೀವೇನೇ ಕ್ರಿಯೇಟಿವ್ ಆಗಿ ಮಾಡಿರೋದು.
ಹೌದು, ಈ ಥರ ಬೇಕಾದರೆ ಮನೆಗಳಲ್ಲಿ ನಾವೇ ಸೆಟ್ ಮಾಡಿ ಕೊಡ್ತೀವಿ.
ಓಕೆ, ನೈಸ್. ಹಾಂ ಹಾಂ, ಯಾರೆಲ್ಲ ಕಸ್ಟಮರ್ ಬರ್ತಾರೆ, ಯಾರೆಲ್ಲ ತಗೋಬೇಕು ಅಂದ್ರೆ ಅವ್ರಿಗೊಂದು ಐಡಿಯಾ ಸಿಗುತ್ತೆ ನಮ್ಮ ಮನೇಲಿ ಯಾವ ರೀತಿಯಾಗಿ ಒಂದು ಮಾಡ್ಬೋದು ಅಂತ ಹೇಳಿ.
ಹೌದು, ಮಾಡ್ಬೋದು ಅಂತ ಅವ್ರು ನೋಡೋದಕ್ಕೋಸ್ಕರನೇ ನಾವು ಇದು ಸೆಟಪ್ ಮಾಡಿರೋದು.
ಹ್ಮ್.
ನೋಡಿ ನೋಡಿ ಈಗ ನೋಡಿ ಫಿಶಸ್ ಎಲ್ಲ ಇದೆ, ಒಂದೊಂದು ಒಂದೊಂದು ಜಾಗನ ಇಟ್ಕೊಂಡ್ಬಿಟ್ಟಿದ್ದಾವೆ.
ಓ, ಇಲ್ಲಿ ಒಳಗಡೆ ಹೋಗ್ಬಿಟ್ಟಿದೆ.
ಒಳಗಡೆ ಹೋಗೋದು, ಆಚೆ ಬರೋದು, ಆ ಥರ
ಓಕೆ ಸರ್, ಈ ಥರ ಲೈಟ್ ಇದ್ರೆ ಏನು ಫಿಶ್ಗಳಿಗೆ ಏನು ಪ್ರಾಬ್ಲಮ್ ಆಗಲ್ಲ?
ಏನೂ ಆಗೋದಿಲ್ಲ. ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ ಫಿಶಸ್.
ಓಕೆ, ಯಾಕೆಂದರೆ ಫಿಶ್ ಅಕ್ವೇರಿಯಂ ಪಾಟ್ಗಳೆಲ್ಲ ಲೈಟ್ ಸಪ್ರೇಟಾಗಿ ಕೊಟ್ಟಿರ್ತಾರೆ, ಫಿಶ್ಶಿಗೇನು ಎಫೆಕ್ಟ್ ಆಗಲ್ಲ.
ಹೌದು, ಫಿಶ್ಗೆ ಏನೂ ಆಗಲ್ಲ. ಇನ್ನು ಆ್ಯಕ್ಚುಲಿ ಲೈಟ್ ಬೇಕಾಗುತ್ತೆ ಫಿಶಸ್ಗೆ, ಹೀಟ್ ಜನ್ರೇಟ್ ಆಗುತ್ತೆ, ಹಾಗಾಗಿ ಬೇಕಾಗುತ್ತೆ ಫಿಶ್.
ಓಕೆ. ಹ್ಮ್. ನಿಮ್ಮಲ್ಲಿ ಮಿನಿಮಮ್ ಎಷ್ಟು ಪ್ರೈಸಿಂದ ಮ್ಯಾಕ್ಸಿಮಮ್ ಎಷ್ಟು ಪ್ರೈಸ್ವರೆಗೂ?
ಮೇಡಮ್ ನಮ್ಮ ಹತ್ರ ಮಿನಿಮಮ್ ಬಂದು 10 ರುಪೀಸಿಂದ ಇದೆ. ಸೊ 10 ರೂಪಾಯಿಂದನೂ ಇದೆ ಫಿಶಸ್ಸು.
10 ರೂಪಾಯಿಗೆ. ಓಕೆ.
ಹೈಯೆಸ್ಟ್ ಅಂದ್ರೆ ಅದಕ್ಕೇನು ಲಿಮಿಟ್ ಇಲ್ಲ ಮೇಡಮ್. 1 ಕೋಟಿಗೆ ಸಹ ಒಂದು ಫಿಶ್ ಇದೆ.
1 ಕೋಟಿ ಸರ್?
ಹೌದು ಹೌದು ಮೇಡಮ್, ಹೌದು ಮೇಡಮ್.
1 ಕೋಟಿ ಫಿಶ್ ಅಕ್ವೇರಿಯಂ ಅಲ್ಲಿ?
ಇದೆಯಾ ಸರ್ ಅದು? ನಾನು ನೋಡಬೇಕು ಸರ್.
ಇಲ್ಲ ಮೇಡಮ್, ನಾವು ಇಟ್ಟಿಲ್ಲ ಅದನ್ನು.
ಇಲ್ಲ, ಎಷ್ಟು ಯಾವ ಪ್ರೈಸಿಂದ ಇದೆ ಸರ್
ಈಗ ನೋಡಿ ನೀವು ಇದು ರೆಡ್ ಇದೆಯಲ್ಲ, ಇದು ನೋಡ್ಬೋದು ನೀವು.
ಇದು?
ಹಾಂ ಹಾಂ, ವಾಸ್ತು ಫಿಶ್ಶು ಇದು ಒಂದು 6 ಲ್ಯಾಕ್ ಇದೆ ಈಗ.
ವಾಸ್ತು 6 ಲಕ್ಷದ ಮೀನಿದು, ವಾಸ್ತು ಮೀನಿದು.
ಹೌದು ಹೌದು
ಹಂಗಾರೆ ಭಾರಿ ಡಿಮ್ಯಾಂಡ್ ಇದೆಯಾ ಸರ್? ಇದು ಟ್ರೆಂಡಿಂಗ್ ಅಲ್ಲಿ ಇದೆಯಾ?
ಮ್ಯಾಮ್. ಡಿಮ್ಯಾಂಡ್ ಅನ್ನೋದಕ್ಕಿಂತ ಈಗ ಇದು ನನ್ನ ರಾಶಿಗೆ ನೋಡಿ, ನನ್ನ ಕೈಯಲ್ಲಿ ಸಹ ಸೇಮ್ ಫಿಶೇ ಇರೋದು ಆಯಿತಾ.
ರೆಡ್ ಕೂಡ ಹಾಕಿಸ್ಕೊಂಡಿದ್ದೀರಲ್ಲ ಸರ್?
ಹಾಂ ಹಾಂ, ರೆಡ್ ಆ್ಯಕ್ಚುಲಿ ಅದೇ ಫಿಶ್ ಇದೆ ಇದು ಟ್ಯಾಟು.
ಓಕೆ,
ನನಗಿಷ್ಟ, ಈಗ ನನಗಿಷ್ಟ ಆದಾಗ ನಾನು ಒಂದು ಇಟ್ಕೊಬೇಕು ಅಂತ ಇಟ್ಕೊಂಡಿದ್ದೀನಿ.
ಇದು ಸೇಲ್ಗಲ್ಲ, ನಿಮ್ಗೆ ಇಲ್ಲಿ ಇಟ್ಕೊಂಡಿರೋದಾ?
ಸೇಲ್ಗೇನೆ, ಬಟ್ ನನಗೆ ಅದು ತುಂಬ ಒಂದು ಒಳ್ಳೇದಾಗಿದೆ, ಹಂಗಾಗಿ ಇಟ್ಟಿದ್ದೀನಿ.
ಓಕೆ
ಈಗ ಇದನ್ನು ಸೇಲ್ ಮಾಡ್ತೀವಿ, ಬೇರೆಯವ್ರಿಗೆ ಯಾರಿಗಾದ್ರು ಬೇಕಾದರೆ ಮತ್ತೆ ಇನ್ನೊಂದು ತೊಗೊಂಬಂದು ಹಾಕ್ತೀವಿ. ಅದು
ಓಕೆ, 1 ಕೋಟಿದು ಶಾಪಲ್ಲಿ ಸೇಲ್ ಮಾಡಿದ್ದೀರಾ ಸರ್?
ಇಲ್ಲ ಮೇಡಮ್,
ಮ್ಯಾಕ್ಸಿಮಮ್ ಅಂದರೆ 6 ಲಕ್ಷದ್ದು
ಇನ್ನೂ ಜಾಸ್ತಿ ಆಗಿದೆ ಮೇಡಮ್.
ಸರ್. ಯೂಶ್ವಲಿ ನಮ್ಮ ಮನೇಲಿ ಒಂದು ಅಕ್ವೇರಿಯಂ ಇದೆ, ಆಮೇಲೆ ಯಾವ ಫಿಶನ್ನ ತಗೊಂಡೋಗ್ಬೇಕು, ಹೇಗೆ ಏನು ಅಂತ ಗೊತ್ತಿರಲ್ಲ. ಒಟ್ಟಿಗೆ ಮೀನು ಬೇಕು ಅಂತ ಅನ್ಸಿರುತ್ತೆ. ಹೊಸ್ದಾಗಿ ಯಾರಾದರೂ ತಗೊಬೇಕು ಅಂತವ್ರಿಗೂ ಕೂಡ ಕಂಪ್ಲೀಟಾಗಿ ಗೈಡ್ ಮಾಡ್ತೀರಾ, ಹೇಗೆ ಏನು ಸರ್?
ಹೌದು ಮೇಡಮ್, ಯಾಕಂದರೆ ನಮಗೆ ಇದು ಗೈಡ್ ಮಾಡಿನೇ ಕೊಡೋದು, ನಾವು ಹಾಗೆ ಕೊಡೋದಿಲ್ಲ. ಈಗ ನಿಮ್ಮ ಮನೆಯಲ್ಲಿ ಏನು ಸೈಜ್ ಟ್ಯಾಂಕ್ ಇದೆ ಕೇಳ್ತೀವಿ ಫಸ್ಟು. ಒಂದು 2 ಅಡಿ ಇದೆಯಾ, 1 ಅಡಿ ಇದೆಯಾ, ಇಲ್ಲ 4 feet, 5 feet, 6 feet ಆ ಥರ ಮನೆಗಳಲ್ಲಿ ಅವ್ರವ್ರ ಮನೆಗೆ ತಕ್ಕಂಗೆ ಇಟ್ಟಿರ್ತಾರೆ. ಸೊ ಅಂಥವ್ರಿಗೆ ಏನು ಮಾಡ್ತೀವಿ, ಈಗ ಚಿಕ್ಕದು ಈಗ ಅಂದ್ಕೊಳ್ಳಿ ಬೌಲ್ ಇದೆ, ಬೌಲ್ಗೆಲ್ಲ ನೋಡಿ ಈ ಥರ ಫಿಶಸ್ಸು, ಸ್ಮಾಲ್ ಸ್ಮಾಲ್ ಫಿಶಸ್ಸು, ಒಂದು 6 ಫಿಶಸ್ ಹಾಕ್ಕೊಂಡ್ರೆ ಸಾಕಾಗುತ್ತೆ.
ಓಕೆ.
ನೀವು 12 ಫಿಶು ಹಾಕ್ಬೋದು. ಏನಂದರೆ ಬೇಗ ವಾಟ್ರಲ್ಲಿ ಏನಾಗುತ್ತೆ, ಗಲೀಜು ಜಾಸ್ತಿ ಆಗುತ್ತೆ, ಅವ್ನು ಬೇಗ ಬೇಗ ಕ್ಲೀನ್ ಮಾಡಬೇಕಾಗುತ್ತೆ.
ತಗೊಂಡೋದ ತಕ್ಷಣ ಏನೋ ಇಷ್ಟ ಆಗಿ ತಗೊಂಡೋಗ್ತಾರೆ, ತಗೊಂಡೋಗಿ ಸ್ವಲ್ಪ ದಿನಕ್ಕೆ ಸತ್ತೋಗ್ಬಿಡ್ತವೆ. ಹೇಗೆಲ್ಲ ಮೇಂಟೆನೆನ್ಸ್ ಮಾಡಬೇಕು ಮತ್ತು ಎಷ್ಟು ದಿನ ಇವು ಬದುಕಿರ್ತವೆ ಸರ್, ಹೇಗೆ ಏನು?
ಮೇಡಮ್ ಏನಾಗುತ್ತೆ, ಕಸ್ಟಮರ್ ಏನು ಮಿಸ್ಟೇಕ್ ಮಾಡ್ತಾರಂದರೆ, ಇವತ್ತು ಫಿಶ್ ಬೇಕಂದರೆ ಇವತ್ತು ಬಂದು ಫಸ್ಟು ಫಿಶ್ ತೊಗೊಂಡು ಆಮೇಲೆ ಮನೆಯಲ್ಲಿ ನೀರು ಹಾಕಿ ಆಮೇಲೆ ಫಿಶ್ನ ಹಾಕ್ತಾರೆ. ಅದಕ್ಕೆ ಆ ಥರ ಮಾಡಬಾರ್ದು, ಅದು ರಾಂಗ್ ಆ್ಯಕ್ಚುಲಿ.
ಓಕೆ
ಏನು ಮಾಡಬೇಕು, ಇವತ್ತು ನೀವು ಫಿಶ್ ಹಾಕ್ತೀರಾ ಅಂದರೆ 2 ಡೇಸ್ ಮೊದಲೇ ನೀವು ನೀರು ಫಿಲ್ ಮಾಡಿ, ಆಕ್ಸಿಜನ್ನು ಫಿಲ್ಟರೆಲ್ಲ ಆನ್ ಮಾಡಿ. ಕೆಲವೊಂದು ವಾಟ್ರಿಗೆ ಮೆಡಿಸಿನ್ಸ್ ಇರುತ್ತೆ. ನೀವು ಕಾವೇರಿ ವಾಟ್ರ್ ಹಾಕೋದಿದ್ರೆ ಕಾವೇರಿ ಇದರಲ್ಲಿ ಬ್ಲೀಚಿಂಗ್ ಇರುತ್ತೆ, ಅದಕ್ಕೆ ಮೆಡಿಸನ್ ಸಪ್ರೇಟ್ ಇರುತ್ತೆ. ಹಾರ್ಡ್ನೆಸ್ ಇದ್ದರೆ ಬೋರ್ವೆಲ್ಲು ಹಾರ್ಡ್ನೆಸ್ ಇದ್ದರೆ ಅದಕ್ಕೆ ಮೆಡಿಸನ್ ಇರುತ್ತೆ.
ಓಕೆ
ಅದನ್ನೆಲ್ಲ ತೊಗೊಂಡೋಗಿ ಮೊದಲೇ ಹಾಕ್ಬೇಕು, 2 ಡೇಸ್ ಮೊದಲೇ. ಆಮೇಲೆ ಫಿಶಸ್ನ ಹಾಕ್ಬೇಕಾಗತ್ತೆ. ಈಗ ಸಪೋಸ್ ಈಗ ಏನಾಗುತ್ತೆ, ಬೋರ್ವೆಲ್ ನೀರಲ್ಲಿ ಹಾರ್ಡ್ನೆಸ್ ಈಗ ಒಂದು 700 ಇರುತ್ತೆ ಅಂದ್ಕೊಳ್ಳಿ. ನೀವು ಫಿಶ್ ಹಾಕಿದ ತಕ್ಷಣ ಏನಾಗುತ್ತೆ, 10 ನಿಮಿಷ, 10ರಿಂದ 20 ನಿಮಿಷನೋ ಎಲ್ಲ ಮೀನು ಮೇಲೆ ಬಂದು ಒದ್ದಾಡಿ ಸತ್ತೋಗ್ಬಿಡ್ತವೆ.
ಓಕೆ, ಈ ರೀಸನ್ಗೋಸ್ಕರ ಇವಾಗ ತಗೊಂಡೋದ ತಕ್ಷಣ ಎಲ್ಲರೂ ಏನು ಮಾಡ್ತಾರೆ, ಒಂದು ಯಾವುದಾದ್ರೂ ಒಂದು ನೀರು ತಗೊಬಂದು ಹಾಕಿ ಇಟ್ಬಿಡ್ತಾರೆ ಅಷ್ಟೇ, ಒಂದು ಲೈಟಿಂಗ್ಸ್ ಬಿಟ್ಬಿಟ್ಟು. ಅಡ್ಜಸ್ಟ್ ಆಯಿತು ವೆದರು ಹೇಗೆ, ನೀರು ಸೆಟ್ ಆಯಿತೋ ಏನೂ ಗೊತ್ತಾಗಲ್ಲ. ಆಮೇಲೆ ಯಾಕೆ ಸತ್ತೋಯ್ತು ಅಂತ ಅವರಿಗೆ ಚಿಂತೆ ಮಾಡಿಬಿಡ್ತಾರೆ. ಆಮೇಲೆ ಮತ್ತೆ ಹೊಸದಾಗಿ ಒಂದು ಮೀನು ತಂದುಬಿಡೋದು, ಆ ರೀತಿ ಎಲ್ಲ ಮಾಡ್ತಾರೆ.
ಅದಕ್ಕೆ ಮೊದಲೇ ನಮಗೊಂದು ಇಲ್ಲಿಗೆ ಬರೋದಕ್ಕೆ ಮುಂಚೆನೇ ಏನಾದರೂ ಡೌಟ್ಸ್ ಇದ್ದರೆ ಇಲ್ಲ ಫೋನ್ ಮಾಡಿ ಕೇಳಿಕೊಂಡು, ಇಲ್ಲ ಒಂದು 2 ಡೇಸ್ ಮೊದಲೇ ನೀವು ನೀರು ಫಿಲ್ ಮಾಡಿ ಅದಕ್ಕೆ ಮೆಡಿಸನ್ಸ್ ಎಲ್ಲ ಹಾಕಿ ಬಂದು ಆವಾಗ ತೊಗೊಂಡೋದ್ರೆ ಏನೂ ಪ್ರಾಬ್ಲಮ್ ಆಗೋಲ್ಲ.
ಕಂಪ್ಲೀಟಾಗಿ ಅಕ್ವೇರಿಯಂ ಬಗ್ಗೆ ಗ್ರಾಹಕರಿಗೆ ನಾಲೆಡ್ಜ್ ಕೊಡ್ತೀರಾ.
ಹೌದು,
ಇವಾಗ ನೀರು ಮತ್ತು ಮೀನು ಅಂತ ಬಂದಾಗ ಎಲ್ಲ ನೀರಿಗೂ ಎಲ್ಲ ವೆದರ್ಗೂ ಸೆಟ್ ಆಗೋ ಮೀನು ಯಾವುದು ಸರ್?
ಎಲ್ಲನೂ ಆಲ್ಮೋಸ್ಟ್ ಸೆಟ್ ಆಗ್ತವೆ ಮೇಡಮ್. ಕೆಲವೊಂದು ಸಾಫ್ಟ್ ಫಿಶಸ್ಗೆ ನಾವು ವಾಟ್ರು ಸಾಫ್ಟ್ ವಾಟ್ರ್ ಹಾಕಬೇಕಾಗುತ್ತೆ. ನೋಡಿ ಇದೆಲ್ಲ ಹಾರ್ಡ್ ವಾಟ್ರಲ್ಲಿ ಇರೋಂಥ ಫಿಶಸ್ಸು, ಇದಕ್ಕೆ ಬೋರ್ವೆಲ್ ಹಾಕಿದ್ರು ನಡೆಯುತ್ತೆ.
ಟೆಟ್ರಾಸ್ ಅಂತ ಬರುತ್ತೆ, ಚಿಕ್ಕ ಚಿಕ್ಕದು ನೋಡಿ ಇಲ್ಲೆಲ್ಲ ಇದೆಯಲ್ಲ ಇದು. ಇದಕ್ಕೆಲ್ಲ ಸ್ವಲ್ಪ ಸಾಫ್ಟ್ ನೀರು ಬೇಕಾಗುತ್ತೆ.
ಓಕೆ ಸರ್, ಇದೆಲ್ಲ ನ್ಯಾಚುರಲ್ ಪ್ಲಾಂಟ್ ಸರ್?
ಇದೆಲ್ಲ ನ್ಯಾಚುರಲ್, ಇವೆಲ್ಲ ಸೇಲ್ ಪರ್ಪಸ್ಗೆ.
ಓಕೆ.
ಸೊ ನಾವು ಇದು ಏನು ಮಾಡ್ತೀವಿ ನೋಡಿ, ಇಲ್ಲೆಲ್ಲ ಇದೆ ನೋಡಿ ಈ ಥರ ಮನೆಗಳಲ್ಲಿ.
ಇದು ಆರ್ಟಿಫಿಷಿಯಲ್?
ಇಲ್ಲ, ಲೈವ್ ಮೇಡಮ್, ಎಲ್ಲ ಲೈವ್ ಇದೆ, ಎಲ್ಲ ಕಂಪ್ಲೀಟ್ ಲೈವ್ ಪ್ಲಾಂಟ್ಸ್ ಇದೆ.
ಇದು ಲೈವಾ ಸರ್? ಓಕೆ, ಹಾಂ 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 ಹಾಂ. ಅಂದರೆ ಲೈವ್ ಪ್ಲಾಂಟ್ಸ್ ಕೂಡ ಸಿಗುತ್ತೆ ಅಕ್ವೇರಿಯಂ ಬೇಕಾಗಿದ್ದು.
ಎಲ್ಲ ಥರ ಪ್ಲಾಂಟ್ಸು ಸಿಗುತ್ತೆ ಮೇಡಮ್. ಇದೆಲ್ಲ ಲೈವ್ ಪ್ಲಾಂಟ್ಸ್ ನೋಡಿ. ಇದೆಲ್ಲ ಬೋನ್ಸೈ ಟ್ರೀ ಅಂತಾರೆ.
ಓಕೆ.
ಇದು ಡ್ರೈ ಬರುತ್ತೆ, ನಾವು ಅದ್ರ ಮೇಲೆ ಪ್ಲಾಂಟ್ ಎಲ್ಲ ಸ್ಟಿಕ್ ಮಾಡಿ ಬೆಳೆಸೋದು.
ಹ್ಮ್ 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 ಅದಕ್ಕೆ ಕೆಲವೊಂದು ಬುದ್ಧ ಐಡಲ್ ಕೂಡ ಇಟ್ಟಿದ್ದೀರಾ, ಅಟ್ರಾಕ್ಟ್ ಆಗಲಿ ಅಂತ ಹೇಳಿ.
ನೋಡೋಕ್ಕೆ ನ್ಯಾಚುರಲ್ ಆಗಿರಲಿ ಅಂತ ಮಾಡಿರ್ತೀವಿ.
ವಾವ್, ನೈಸ್.
ಇವಾಗೇನು ಇಲ್ಲೆಲ್ಲ ನೋಡ್ತಾ ಇದ್ದೀರಾ, ಎಲ್ಲನೂ ಲೈವ್ ಪ್ಲಾಂಟ್ಸ್
ಹ್ಮ್ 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 ಹ್ಮ್. ಏನ್ ಸರ್ ಅದು ಬಬಲ್ಸ್ ಏನಕ್ಕೆ ಬರುತ್ತೆ ಸರ್?
ಮೇಡಮ್. ಇದು ಬಂದು ಫಿಶಸ್ಸು, ಇದು ಪ್ಲಾಂಟ್ಸು.
ಹ್ಮ್.
ಕಾರ್ಬನ್ ಡೈಆಕ್ಸೈಡ್ ನೋಡಿ, ಇದು ನಾವು ಸಿಲಿಂಡ್ರಿಂದ ಕೊಡ್ತೀವಿ ಕಾರ್ಬನ್ ಡೈಆಕ್ಸೈಡು.
ಓಕೆ.
ಅದನ್ನು ತಗೊಂಡು ಆಕ್ಸಿಜನ್ನ ರಿಲೀಸ್ ಮಾಡ್ತಾ ಇರೋದು.
ಓಕೆ, ಹಾಂ ಹಾಂ ಹಾಂ.
ಅಂದರೆ ಗಿಡ ಉಸಿರಾಡ್ತಾ ಇರೋದು ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ನಾವು ಹೆಂಗೆ ನಾವು ಆಕ್ಸಿಜನ್ ತೊಗೊಂಡು ಉಸಿರಾಡ್ತೀವಲ್ಲ, ಕಾರ್ಬನ್ ಡೈಆಕ್ಸೈಡ್ ನಾವು ಬಿಡ್ತೀವಿ. ಇದಕ್ಕೆ ನಾವು ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಕೊಡ್ತೀವಿ, ಆಕ್ಸಿಜನ್ ರಿಲೀಸ್ ಮಾಡುತ್ತೆ.
ಓ, ಅದನ್ನ ನಾವಿಲ್ಲಿ ಲೈವಲ್ಲಿ ನೋಡ್ಬೋದು.
ಲೈವಲ್ಲೇ ನೀವು ನೋಡ್ಬೋದು.